ಅಕ್ರಮ ಬಡ್ಡಿದಂಧೆ, ಬಡ್ಡಿ ನೀಡಿಲ್ಲವೆಂಬ ಕಾರಣಕ್ಕೆ ಕಿಡ್ನಾಪ್, ಆರೋಪಿಗಳ ಮನೆಯಲ್ಲಿ ಕೂಡಿ ಹಾಕಿ ತಂಡದಿಂದ ಗಂಭೀರ ಹಲ್ಲೆ. 5 ವರ್ಷಗಳ ಹಿಂದೆ ಪಡೆದ ಸಾಲಕ್ಕೆ 4 ವರ್ಷ ಬಡ್ಡಿ ನೀಡಿ ಸುಸ್ತಾದ ವ್ಯಕ್ತಿ, ಕಳೆದ ಕೆಲ ಸಮಯಗಳಿಂದ ಬಡ್ಡಿ ನೀಡಿಲ್ಲ ಎಂಬ ಕಾರಣಕ್ಕೆ ತಂದೆ ಮಗ ಸಹಿತ ಇನ್ನೋರ್ವ ಆ ವ್ಯಕ್ತಿಯನ್ನು ಕಾರಿನಲ್ಲಿ ಕಿಡ್ನಾಪ್ ಮಾಡಿ ಉದ್ಯಾವರದ ಫ್ಲಾಟಿಗೆ ಸಾಗಿಸಿ ಕೋಣೆಯಲ್ಲಿ ಕೂಡಿ ಹಾಕಿ ಕೋಣಕ್ಕೆ ಬಡಿಯುವ ಬೆತ್ತದಲ್ಲಿ ಮೂವರು ಸೇರಿ ಮನಬಂದಂತೆ ಥಳಿಸಿದ್ದಲ್ಲದೆ ಜೀವ ಬೆದರಿಕೆ ಒಡ್ಡಿದ ಘಟನೆ ನಡೆದಿದೆ. ಪಡುಬಿದ್ರಿಯ ನಡ್ಸಾಲು ಬೀಡು ಹಿರೇಬೆಟ್ಟು ನಿವಾಸಿ ಯಕ್ಷಗಾನ ಕಲಾವಿದ ನಿತಿನ್ ಕುಮಾರ್ ಕಳೆದ ಸುಮಾರು 5 ವರ್ಷಗಳ ಹಿಂದೆ ಉದ್ಯಾವರ ಫ್ಲಾಟ್ ನಿವಾಸಿ ಯಕ್ಷಗಾನ ಕಲಾವಿದ ಸಚಿನ್ ಎಂಬವನಲ್ಲಿ 20% ಬಡ್ಡಿಯಲ್ಲಿ 1,80,000 ರೂಪಾಯಿ ಪಡೆದಿದ್ದರು. ಬಳಿಕದ ದಿನದಲ್ಲಿ ಬಂಗಾರದ ಒತ್ತೆ ಸಹಿತ ಕೆಲವೊಂದು ಹಣದ ವ್ಯವಹಾರಗಳು ಇವರ ಮಧ್ಯೆ ನಡೆದಿತ್ತು. ಇದೀಗ ಬಡ್ಡಿ ನೀಡುತ್ತಿಲ್ಲ ಎಂಬ ಕಾರಣಕ್ಕೆ ಪಡುಬಿದ್ರಿಯ ಎಸ್ಎಸ್ ಹೆಸರಿನ ಬಾರಿಗೆ ಬರ ಹೇಳಿದ್ದು, ಅಲ್ಲಿ ಅವರಿಬ್ಬರೊಳಗೆ ಮಾತುಕತೆ ನಡೆಯುತ್ತಿದ್ದಂತೆ ಅಲ್ಲಿಗೆ ಮತ್ತೋರ್ವ ಆರೋಪಿ ಸಚಿನ್ನ ತಂದೆ ಕುಶಾಲ ಎಂಬವರು ಬಂದು ನಿತಿನ್ನನ್ನು ಒತ್ತಾಯಪೂರ್ವಕವಾಗಿ ಕಾರಲ್ಲಿ ಕುಳ್ಳಿರಿಸಿಕೊಂಡು ತಮ್ಮ ಉದ್ಯಾವರದ ಫ್ಲಾಟಿಗೆ ಕರೆದುಕೊಂಡು ಹೋಗಿದ್ದರು. ಫ್ಲಾಟಿಗೆ ಹೋದವರೇ ಕೋಣೆಯಲ್ಲಿ ಕೂಡಿ ಹಾಕಿ ಮನಬಂದಂತೆ ಕೋಣದ ಬೆತ್ತದಲ್ಲಿ ಸಿಕ್ಕ ಸಿಕ್ಕಲ್ಲಿ ಹಲ್ಲೆ ನಡೆಸಿದ್ದಾರೆ. ತಲೆ, ಕೈ, ಬೆನ್ನು ಸಹಿತ ಮೈಯೆಲ್ಲ ಜಾಗ ಇಲ್ಲದಂತೆ ಬಾಸುಂಡೆ ಬರುವಂತೆ ಬಾರಿಸಿದ್ದಾರೆ. ಎಷ್ಟು ಕಾಡಿ ಬೇಡಿದರೂ ಬಿಡದೆ ಇವರೊಂದಿಗೆ ಇನ್ನೋರ್ವ ಬಡ್ಡಿ ವ್ಯವಹಾರಿ ಸೇರಿಕೊಂಡು ಆತನು ಹಲ್ಲೆ ಮಾಡಿದ್ದಾನೆ ಎಂಬುದಾಗಿ ಹಲ್ಲೆಗೊಳಗಾಗಿ ಆಸ್ಪತ್ರೆ ಸೇರಿದ ನಿತಿನ್ ಹೇಳಿದ್ದಾರೆ. ಸುಮಾರು 5 ಗಂಟೆಗಳ ಕಾಲ ರಾಕ್ಷಸರಂತೆ ಚಿತ್ರಹಿಂಸೆ ನೀಡಿದ ಆರೋಪಿಗಳು ಬಳಿಕ ಕಾರಿನಲ್ಲಿ ಕರೆತಂದು ಪಡುಬಿದ್ರೆಯಲ್ಲಿ ಬಿಟ್ಟು ಹೋಗಿದ್ದರು. ಅನಿವಾರ್ಯ ಸ್ಥಿತಿಯಲ್ಲಿ ನೋವಿನ ಮಾತ್ರೆ ಸೇವಿಸಿ ಯಕ್ಷಗಾನದಲ್ಲಿ ಆ ದಿನವೂ ಪಾತ್ರ ನಿರ್ವಹಿಸಿದ್ದೆ ಎನ್ನುವ ನಿತಿನ್, ಮರುದಿನ ನಾನು ಆಸ್ಪತ್ರೆ ಸೇರುವಂತಾಗಿದ್ದು, ಇನ್ನು ನನಗೆ ಜೀವ ಬೆದರಿಕೆ ಇರುವ ಕಾರಣ ಹಲ್ಲೆ ನಡೆಸಿದ ಮೂವರ ವಿರುದ್ಧ ಪಡುಬಿದ್ರಿ ಠಾಣೆಗೆ ದೂರು ನೀಡಿದ್ದೇನೆ ಎಂದಿದ್ದಾರೆ. ಅವರು ನೀಡಿದ ದೂರಿನಂತೆ ಪಡುಬಿದ್ರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸುಮಾರು 5 ಗಂಟೆಗಳ ಕಾಲ ಚಿತ್ರಹಿಂಸೆ ಅನುಭವಿಸಿದ ಅಂದಿನ ನೋವಿನ ಕಥೆಯನ್ನ ನಿತಿನ್ ಬಾಯಲ್ಲೇ ಕೇಳಿ.
ಎನ್ನ ಪುದರ್ ನಿತಿನ್, ಪಡುಬಿದ್ರಿಡ್ ಎನ್ನ ಇಲ್ಲ್, ಯಕ್ಷಗಾನ ಕಲಾವಿದೆ. ಒಂಜಿ 4-5 ವರ್ಷದ ದುಂಬು ಕೊರೋನಾದ ಟೈಮುಡು ಕಾಸ್ದ ಅರ್ಜೆಂಟ್ ಇತ್ತು ಪಂಡ ಎನ್ನ ಅಂಗಡಿ ಅಂಗಡಿ ಮಂತಿತ್ತೆ, ಅವು ಲಾಸ್ ಆಂಡ್.
ಕೊರೋನಾದವರ ಬಂದಾಂಡ್ ಬೊಕ ಎಂಕ್ ಲೋನ್ ಕಟ್ಟರೆ ಕಾಸು ಇತ್ತಿಜಿ. ಅಂಚ ಎನ್ನ ಫ್ರೆಂಡ್ ಸಚಿನ್ಡ 40,000 ಬಡ್ಡಿಗೆ ದೆತ್ತೊಂಡೆ. 20% ಪಂದಿತ್ತೆ. ಎಂಕ್ ಅವು ಕಟ್ಟುನ ಎಂಚಂದ್ಲ ಗೊತ್ತಿತ್ತಿಜಿ. ತಿಂಗೊಲು 10,000 ಕಟ್ಟರೆ ಅವೆನ್ ಕಟ್ಟೊಂದಿತ್ತೆ. ಕುಡ ಅನಿವಾರ್ಯತೆ ಆಂಡ್. ಕುಡ 2 ವರ್ಷ ಲಾಕ್ಡೌನ್ ಆಂಡ್. ಕುಡ ಅನಿವಾರ್ಯತೆ ಇತ್ತಿನೆಡ್ದಾವರ ದೆತ್ತೊಂದು ದೆತ್ತೊಂದು 1.85 ದೆತ್ತೊಂದಿತ್ತೆ. 1.85 ಒಂಜಿ ವರ್ಷ ಬಡ್ಡಿ ಕಟ್ಟಿದೆ. ಒಂಜಿ ವರ್ಷ ಬಡ್ಡಿ ಕಟ್ಟಿದ್ದು ಕುಡ ಎಂಕ್ಲ ಕಾಸು ಅನಿವಾರ್ಯತೆ ಇತ್ತುಂಡು, ಆಯಗ್ಲ ಕಾಸು ಅನಿವಾರ್ಯತೆ ಇತ್ತುಂಡು. ಎಂಡ ಬತ್ತು ಪಂಡೆ, ಯಾನ್ ಇಂಚ ಬಂಗಾರ ಕೊರ್ಪೆ, ಐಟ್ ಎಂಕ್ 80,000 ಕೊರು, ಬಾಕಿದ ಈ ಪತೊನು, ಬೊಕ್ಕ ಬಂಗಾರ ಎಂಕ್ ಬುಡ್ಪದಿ ಕೊರೊಡು ಅಂದ್ ಪಂಡೆ. ಎಂಕ್ ಕಾಸು ತಿಕ್ಕುನತಂದು ಯಾನ್ ಎನ್ನ ಪುದರ್ಡೆ ಬಂಗಾರ ದೀದ್ 80,000 ಆಯಗ್ ಕೊರ್ದು ಯಾನ್ ಕಾಸನ್ನು ಎಂಕ್ ಬೋಡಾಯಿಲೆಕ ಯೂಸ್ ಮಲ್ತೆ. ಅಲ್ತ್ ಬೊಕ್ಕ ಬಂಗಾರ ಆಯೆ ಕೊರ್ತಿನೆನ್ ರಿಲೀಸ್ ಮಲ್ತ್ ಪಿದಯಿ ಪಿರ ಕೊರ್ತೆ ಆಯಗ್. ಅವೇನ್ಲ ಆಯೆ 1.85ಗ್ 2.5 ಲಕ್ಷ ಆ್ಯಡ್ ಮಲ್ತೆ. ಆ್ಯಡ್ ಮಲ್ತುದು 4, 4.5 ಲಕ್ಷ ಮಲ್ತೆ. 4.5 ಲಕ್ಷ ಮಲ್ತುದು 4.5 ಲಕ್ಷಗ್ ಒಂಜಿ ವರ್ಷ ಬಡ್ಡಿ ಕಟ್ಟಿಯೆ. 4.5 ಲಕ್ಷ ಒಂಜಿ ವರ್ಷ ಬಡ್ಡಿ ಕಟ್ಟಿಯೆ ಯಾನ್. ಸಾಲನ ಮೂಲನ ಮಲ್ತ್ ಕಟ್ಟಿಯೆ. ಅವ್ಲೆ ಆಯ್ಜಿ. ಒಂಜಿ ಒಂಜಿ ತಿಂಗಳು ಬಾಕಿ ಆಂಡ, 2 ತಿಂಗಳು ಬಾಕಿ ಆಂಡ ಬಡ್ಡಿ ಚಕ್ರ ಬಡ್ಡಿ ಸೇರೊಂದು ಪೋಂಡು. ಅಂಚ ಸೇರೊಂದು ಪೋಯಿನ ಬಂಗಾರ ದೆತ್ತೊಂಡೆ. ಎನ್ನ ಅಕ್ಕಡ ಆವಡ್, ಫ್ರೆಂಡ್ಸ್ನಕಲ್ಡ ಆವಡ್, ಚಿಕ್ಕಮ್ಮಡ ಆವಡ್ ಬಂಗಾರ ದೆತ್ತೊಂದು ಬಡ್ಡಿ ಕಟ್ಟಿಯೆ. ಕಟ್ಟು ಕಟ್ಟುದು 22 ಲಕ್ಷದ ಬಂಗಾರ ದೀದ್ ಕಾಸು ಕೊರ್ತೆ. ಬಡ್ಡಿ ಒರಣಿ ಕೊರ್ತಿನತ್ತು ಒಂತಂತೆ ಒಂತಂತೆನೆ ಕೊರ್ದು ಎಂಕ್ ಮುರಣಿ ಬ್ಯಾಂಕ್ಡ್ ಪೋದು ತೂನಗನೆ ಗೊತ್ತು, ಈತ್ ಲಕ್ಷದ ಯಾನ್ ಬಂಗಾರ ದೀದ್ ಕೊರ್ತೆ ನಾನು. ಅಲ್ತ್ ಬೊಕ್ಕ ನನ ಯಾನ್ ಕೊರ್ರೆಜ್ಜತ, ನನ ಕೊರ್ರೆಜ್ಜತ ಪಂಡ ಗೂಂಡಾಗಿರಿ ಮನ್ಪರೆ ಶುರು ಮಲ್ತೆ. ಕೊರ್ರೆ ಉಂಡು, ನನ ಕೊರ್ರೆ ಉಂಡು, ನನಲ ಕೊರ್ರೆ ಉಂಡು, 19 ಲಕ್ಷ ಮುಟ್ಟ ಕೊರೊಡು ಅಂಚ ಪಂಡೆ. ಐತ ಮಿಡ್ಲಿಡ್ ಯಾನ್ 3.5 ಲಕ್ಷದ ಬಂಗಾರಡ್ 1 ಲಕ್ಷದ ಮಾತ್ರ ಯಾನ್ ಆಯಡ ದೆತ್ತೊಂದಿನ. ಬೊಕ್ಕ 2.5 ಲಕ್ಷ ಆಯನಿಕ್ ಆಯಗ್ ಬೋಡಾಯಿಲೆಕ್ಕ ಎನ್ನ ಪುದರ್ಡ್ ದೀತಿನಿ. 1 ಲಕ್ಷದ ಯಾನ್ ಕೊರ್ರೆ ಇತ್ತುಂಡು, ಅವು ಕೊರೊಡು ಯಾನ್. ಅವು ಯಾನ್ ಕೊರ್ರೆ ಉಂಡಾಯ್ಜ ಎಂಕ್ ಗೊತ್ತುಜಿ. ದಾಯೆ ಪಂಡ ಯಾನ್ ಅಸಲು ಬಡ್ಡಿ ಪೂರ ಕೊರ್ದಾದ್ ನಾವು ಐತೊಟ್ಟಿಗೆ ಸಂದನಂದು ಲೆಕ್ಕ. ಕೊರ್ಪೆ ಪಂಡೆ ಯಾನ್, ಕಾಸು ಕೊರಂದೆ ಕುಲ್ಲುಜಿ ಪಂದ್ ಒಂಜಿ ವರ್ಷ ಕೊರ್ಪೆ ಕೊರ್ಪೆ ಅಂದೆ ಪಂಡೆ. ಐತ ಬೊಕ್ಕ ಬಾವೆರ್ನ ಲೋನ್ ಆಪುಂಡು ಆಂಡ್. ಬಾವೆರ್ನ ಲೋನ್, ಬಾವೆರ್ ಯಾನ್ ಮಂತ್ ಕೊರ್ಪೆ, ಎಂಕ್ ಲೋನ್ ಆಯಿಜಿ, ಎಂಕ್ ಸಿಬಿಲ್ ಡೌನ್ ಆಯಿನೆಡ್ದಾವರ ಲೋನ್ ಆಯಿಜಿ. ಬಾವೆರ್ ಯಾನ್ ಮಲ್ತ್ ಕೊರ್ಪೆ ಪಂಡೆರ್. ಮಲ್ತ್ ಕೊರ್ಪೆ ಪಂಡಲ ಅರ್ನ ಇಲ್ಲದನೆ 10 ಲಕ್ಷದ ಬಂಗಾರ ಉಂಡು ಆಯ ಕೊರ್ರೆ ದೆತ್ತೊಂದಿನ. ಆರ್ ಅವೇನು ರಿಲೀಸ್ ಮನ್ಪೊಡ್ಚಿ, ಅವೇನು ಲೋನ್ ಮಲ್ತುದು ಅವೇನು ರಿಲೀಸ್ ಮಲ್ತೊಂಡೆರ್. ಯಾನ್ ಆ ಕಾಸನ್ನು ಧೈರ್ಯಡ್ ಇತ್ತೆ ತಿಕ್ಕೊಂಡು ತಿಕ್ಕೊಂಡು ಬಂದು ಅವೇನು ಕೊರ್ತುಂಡ ಅವ್ಲ ಪೋತು ಎಂಕ್. ದೇವೆರೇ ಹೆಂಗ್ ಮಲ್ತಿನ ಗೊತ್ತುಜಿ ಎಂಕ್. ಅವು ಆಯಗ್ ಗೊತ್ತಾಂಡ ದಾದನ ಕೋಡೆ ಕೋಡೆ ನಾನು ಪತ್ತರ ಟ್ರೈ ಮಲ್ತೆ, ಎಂಕ್ ಈ ತಿಕ್ಕೊಡು ತಿಕ್ಕೊಡು ಅಂದ್. ಯಾನ್ ಗೊತ್ತಾಂಡ್ ತಿಕ್ಕಂಡ ಎಂಕ್ ಒಂಜ ಪೆಟ್ಟು ಪಾಡುವೆ, ಇಜ್ಜಿ ಕೆರ್ದ್ ಪಾಡುವೆ ಪಂದ್. ಆಂಡಲ ತಿಕ್ಕಿಯೆ. ತಿಕ್ಕದು ಒರಿಯೇ ಇತ್ತೀನಿ. ಎಸ್ ಎಸ್ ಬಾರ್ಗ್ ಲೆತ್ತೊಂಬತ್ತೆ.
ಲೆತ್ತೊಂದು ಬತ್ತುದು ಪಾತೆರ್ರೆ ಕುಲ್ಲು ಬಂದು ಕುಲ್ದು ಪಾತೆರಿಯ. ಪಾತೆರ್ದು ಕುಲ್ನಾಗ ಆಯನ ಅಮ್ಮೆರ್ಲ ಬೊಕ್ಕ ಡ್ರೈವರ್ಲ ಬತ್ತೆರ್ ಕಾರಡ್. ಕಾರ್ಡ್ ಬತ್ತುದು ಒಯ್ತೊಂದು ಪೋಯೆರ್. ಒಯ್ತೊಂದು ಪೋದು ಸೀದಾ ಉದ್ಯಾವರಗ್ ಇಲ್ಲಗ್ ಲೆತ್ತೊಂದು ಪೋದು ಬಾಕಿಲ್ ಪಾಡ್ದು ಮಧ್ಯಾಹ್ನ 1 ಗಂಟೆರ್ದ್ 6 ಗಂಟೆ ಮುಟ್ಟ ಹಾಕಿಯೆರ್. ಯಾನ್ ಬುಲ್ತೆ, ಎಂಕ್ ಆಟೋಗ್ ಪೋರಂಡಣ್ಣ, ಯಾನ್ ಕಾಸು ಕೊರ್ಪೆ, ಎಂಕ್ ಬದುಕರೆ ಬೋಡಾದ್ ಕುಡ ಲೆಡ್ಜರ್ ಬಾಂಡ್ ಪೇಪರ್
ಬೈಟ್ ಹಾಕಿ.
ಹಾಕಿನಿ ಎರುಕಾಪುನ ಬಡುಟ್ ಹಾಕಿಯೆರ್. ಅವ್ಲ ತೋರದ ಬಡು ಅವು ಶೋಕು ದೀದಿತ್ತೆರ್ ಹಾಲ್ಡ್, ಐಟೆ ಹಾಕಿಯೆರ್. ಒರಿಯತ್ ರಡ್ಡ್ ಜನ ಮೂಜಿ ಜನ ಹಾಕುದೆರ್. ಸುರುಕು ರಡ್ಡ್ ಜನ ಆಯನ ಅಮ್ಮೆರ್ಲ ಆಯೆಲ ಹಾಕಿಯೆರ್. ಅಲ್ತ್ ಬೊಕ್ಕ ಏರ ಆಯನ ಫೈನಾನ್ಸ್ ದಾಯೆ ಆಯಗ್ ಯಾನ್ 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 ಕೊರೊಡು ಪಂದಿತ್ತೆ. ಎಂಕ್ ಈ ಕೊರ್ರೇಣ ಆಯಗ್ ಈ ಕೊರು ಪಂದ್ ಆಯನ್ಲೆ ಕೂಡ ಅದಿತ್ತೆ. ಆಯೆಲ ಆಯೆಲ ಬಡು ಒಯ್ತದಂದು ಆಯೆಲ ಹಾಕಿ ಹಾಕಿದ. ಎಂಕ್ ಕಲ್ತಿರ್ದವ್ರು ಪಿದೈ ಬರೋಡತೆ. ಐಕೆ ಯಾನ್ ಪಂಡೆ, ಸರಿ ಯಾನ್ ಕೊರ್ಪೆ, ಕೊರಂದೆ ಕುಲ್ಲು, ಎಂಕ್ಲೆಗ್ ಎಲ್ಲ ದೀವೊಡು ಕಾಸು ಎಲ್ಲ ಈ ಕೊರಡೆ. ಸರಿ ಯಾನೆಲ್ಲ ಕೊರ್ಪೆ ಪಂಡೆ, ಎಂಕ್ ಕೊರ ಬದುಕೊಡತೆ. ಸರಿ ಯಾನೆಲ್ಲ ಕೊರ್ಪೆ, ನನ್ ಕಡಪುರ್ಲೆ. 4:30 ಗಂಟೆಗೆ ಎಂಕ್ಲ ಅಂಚ 6 ಗಂಟೆ ಮುಟ್ಟ ಹಾಕಿಯೆರ್. ಬುಡ್ಲೆ ಬುಡ್ಲೆ ಅಂದ್ ರಿಕ್ವೆಸ್ಟ್ ಮಲ್ತೆ, ಬುಡ್ಜೆರ್. ವೀಡಿಯೋ ರೆಕಾರ್ಡಿಂಗ್ ಮಲ್ತೆರ್, ಈ ಕಾಸು ಕೊರೊಡು, ಈ ಕಾಸು ಕೊರೊಡು ಅಂದ್ ಪನೊಂದು ಫೋರ್ಸ್ಫುಲ್ಲಿ ರೆಕಾರ್ಡ್ ಮಲ್ತೆರ್, ಲೆಡ್ಜರ್ ಸೈನ್ ಮಲ್ಪಾಯೆರ್. ಬೊಕ್ಕ ಆಯನೆ ಕೊನೊತು ಪಡುಬಿದ್ರಿ ಬುಡಿಯೆ. ಪಡುಬಿದ್ರಿ ಬುಡ್ದನಗ ಎಂಕ್ ಪುತ್ತೂರುಗು ಪೋಡು ಆಟಗ್, ಯಾನ್ ರಜೆ ಅಂದ್ ಪಂತುಜಿ. ಸಡನ್ಲಿ ಜನ ತಿಕ್ಕುಜೆರ್. ಯಾನ್ ಆಯನ ಇಲ್ಲಡೆ ಕುಲೊಂದು ರಡ್ಡ್ ಮೂಜಿ ಕಲಾವಿದೆರೆ ಫೋನ್ ಮಲ್ದೆ, ಏರ್ಲ ಬರ್ಪುಜಿ ಪಂಡೆರ್. ಯಾನೇ ಪೋಡಾದ್ ಬತ್ತುಂಡು. ಖಾಲಿ ಒಂಜಿ ಪೇನ್ ಕಿಲ್ಲರ್ ಮಾತ್ರ ದೆತ್ತೊಂದು ಪೋದು.
ಇದರಿಂದ ಆಕ್ರೋಶಗೊಂಡ ವಿಶ್ವಕರ್ಮ ಸಂಘಟನೆಗಳು ಆರೋಪಿಗಳ ರಾಕ್ಷಸ ಕೃತ್ಯದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಉಡುಪಿಗೆ ಆಗಮಿಸಿದ ಗೃಹ ಮಂತ್ರಿಗಳಿಗೆ ಮನವಿ ನೀಡಿದ್ದಾರೆ. ತಕ್ಷಣ ಈ ಬಗ್ಗೆ ಪರಿಶೀಲನೆ ನಡೆಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಉಡುಪಿ ಎಸ್ಪಿಗೆ ಗೃಹ ಮಂತ್ರಿಗಳು ಸೂಚನೆ ನೀಡಿದ್ದಾರೆ.